ಇವಾಗ BJP ಮತ್ತು JDS ಒಂದಾಗಿದ್ದಾರೆ. JDS ಕಡೆಯಿಂದ ನಿಂತಿದ್ದಾರೆ, ಸರಿ BJP ಕಡೆಯಿಂದ ನಿಂತಿಲ್ಲ. ಲಾಸ್ಟ್ ಟೈಮ್ ಯಾರು ಆಗಿದ್ರು ಗೊತ್ತಾ MP ನಿಮಗೆ? ಮುನಿಸ್ವಾಮಿ ಅವರಾಗಿದ್ದರು. ಅವರು BJP ಕಡೆಯಿಂದ ನಿಂತಿದ್ರು. ಈ ಸರಿ ಅವ್ರು ನಿಲ್ತಿಲ್ಲ. ಅದು ನಿಮ್ಗೆ ಏನಾದ್ರು ಬೇಜಾರಾ?
ಮತ್ತು ಹಳಬರು ಇರಬೇಕಲ್ವ.
ಯಾರು ಇಲ್ಲಿ ನಿಮಗೆ ಸಪೋರ್ಟ್ ಅಂದರೆ ಯಾರಿಗೆ ಮಾಡ್ತೀರಾ ಇವರಿಬ್ಬರಲ್ಲಿ ಇವಾಗ MP ಎಲೆಕ್ಷನಲ್ಲಿ?
BJPನೇ ಬರಬೇಕು ಅನಿಸ್ತಾ ಇದೆ ನಮಗೆ ಗೊತ್ತಿದೆ.
BJP ಇಲ್ಲ, ಯಾರು ನಿಲ್ತಿಲ್ಲ. BJP ಅವರು ಇವಾಗ JDSಗೆ ಸಪೋರ್ಟ್ ಮಾಡ್ತಿದ್ದಾರೆ.
JDS ಅವರಾ?
ಹಾಂ,
JDS ಬಂದರೆ ಏನು ಪ್ರಾಬ್ಲಮ್ ಇಲ್ವಲ್ಲ ಸರ್. ಇದು ಕಾಂಗ್ರೆಸ್ ಬಂದು ತುಂಬ ಇದಾಗಿದೆ ಈಗ ಎಲ್ಲನೂ.
ಇದು ಗ್ಯಾರಂಟಿಗಳೆಲ್ಲ ಇದೆಲ್ಲ ಬರ್ತಿಲ್ವಾ ನಿಮಗೆ?
ಕಾಂಗ್ರೆಸ್ಸು ಬರ್ತಾ ಇದೆ.
ಹಾಂ, 2000 ರೂಪಾಯಿ ಮತ್ತು ಇದೆಲ್ಲ
ಏನಾದ್ರೂ ಎಲ್ಲದ್ರ ಮೇಲೆ ಬೆಲೆ ಜಾಸ್ತಿ ಮಾಡಿದಾರಲ್ಲ.
ಮಾಡಿದಾರಾ?
ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ತಗೋಯ್ತಾ ಇದ್ದಾರೆ. ಅವ್ರು ಲಾಸ್ ಆಗ್ತಾಯಿಲ್ಲ, ನಾವೇ ಲಾಸ್ ಆಗ್ತಾ ಇರೋದು ಈ ಕಡೆಯಿಂದನೂ.
ಇದು ಬಸ್ ಫ್ರೀ ಮಾಡಿರೋದು ಇದೆಲ್ಲ
ಎಲ್ಲನೂ ನಮ್ಮ ಕಡೆ ನಮ್ಮ ಮೇಲೇ ಹಾಕಿದ್ದಾರೆ ಅವೆಲ್ಲನೂ. ತರಕಾರಿ, ಬೇಳೆ ಇಂಥದ್ರ ಮೇಲೆಲ್ಲ ನಮ್ಮ ರಿಟರ್ನ್ ನಮ್ಮ ಹತ್ರದಿಂದ ತೆಗೀತಾರೆ ಅವೆಲ್ಲನೂ.
ನಮ್ಮ ಹತ್ರ ತಗೊಂಡಿದ್ದಾರೆ. ಅಂದರೆ ಅದು ಮಾಡಿದ್ದು ಏನು ಪ್ರಯೋಜನ ಇಲ್ಲ, ನಮಗೆ ಇನ್ನೂ ಲಾಸ್ ಅಂತೀರಾ?
ತಗೊಂತಾರೆ. ಏನಿಲ್ಲ, ಇನ್ನೂ ಲಾಸ್ ನಿಜ.
ಸರಿ, ಪ್ರೈಮ್ ಮಿನಿಸ್ಟರ್ ಯಾರಾಗಬೇಕು?
ಈಗ BJP ಕಡೆಯಿಂದ ಆಗಿದೆ ಚೆನ್ನಾಗಿರೋದು, ಮೋದಿನೇ ಆಗಿದ್ದರೆ ಚೆನ್ನಾಗಿರೋದು ಅಂತ.
Nanna votu nanna matu ಕಾರ್ಯಕ್ರಮದಲ್ಲಿ ಯಾರು ಚೆನ್ನಾಗಿ ಮಾತಾಡ್ತಾರೋ ಅವ್ರಿಗೆ ನಮ್ಮ ದರ್ಶನ್ ಬ್ಲಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ಇದೆ, ತಗೊಳ್ಳಿ. ಅಣ್ಣ, ಇವಾಗ ಒಂದು ದೊಡ್ಡದೇನೋ ಒಂದು ಅಲೆ ಬರ್ತಾ ಇದೆ.
ಹಾಂ, ಯಾವುದು ಅಲೆ?
ಯಾವ ಅಲೆ ಗೊತ್ತಾ ನಿಮಗೆ?
ಯಾವುದು ಗೊತ್ತಿಲ್ಲ.
ಎಲೆಕ್ಷನ್ ಅಲೆ.
ಹಾಂ
ಆ ಅಲೆ ಇಷ್ಟುದ್ದ ಹಿಂಗೆ ಬರ್ತಾ ಇದೆ, ಅದ್ರ ಒಳಗಡೆಯಿಂದ ಬರೋದು ಯಾರು?
ಹಾಂ, ಅದ್ರ ಒಳಗಡೆಯಿಂದ ಬರ್ತಕ್ಕಂಥದ್ದು ರಾಹುಲ್ ಗಾಂಧಿ ಅವರು. ಯಾಕಂದರೆ ಅವರು ಎಜುಕೇಟೆಡು. ಮೋದಿ ಬಂದುಬಿಟ್ಟು ಎಲ್ಲ ಸುಳ್ಳು ಭರವಸೆಗಳನ್ನ ಕೊಟ್ಟು ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಮೋದಿ ಅವರು.
ಇವಾಗ ನಾವು ಇಲ್ಲಿ ಲೋಕಲಲ್ಲಿ ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ?
ಇಲ್ಲಿ ಲೋಕಲಲ್ಲಿ ಬಂದ್ಬಿಟ್ಟು ಗೌತಮ್ ಅವ್ರು ಗೆಲ್ತಾರೆ, ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವ್ರು ಗೆಲ್ತಾರೆ.
ಆ BJP ಕಡೆಯಿಂದ ಯಾರು ಗೆದ್ದು ನಿಂತಿರೋದು ಗೊತ್ತಾ ನಿಮಗೆ? BJP ಮತ್ತು JDS ಇಬ್ಬರು ಮೈತ್ರಿ ಆಗಿದ್ದಾರೆ.
ಅವ್ರು ಬಂದ್ಬಿಟ್ಟು Mallesh Babu ಅವರು ನಿಂತಿರೋದು.
ಹಾಂ, ತುಂಬ ಜನ ಏನು ಹೇಳ್ತಾವ್ರಂದ್ರೆ ಇವಾಗ BJP single vote ಅಲ್ಲ, BJP votes plus JDS votes ಎರಡು ಸೇರ್ಕೊಂಡು ಈ ಸಲ ಮೆಜಾರಿಟಿಯಲ್ಲಿ ಗೆಲ್ತಾರೆ Mallesh Babu ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ, ಇಲ್ಲ ಇಲ್ಲ, ಏಕ ಹೋದ್ ಸರಿ ಏನಾಯ್ತಂದ್ರೆ ಈ ಮುನ್ಸ್ವಾಮಿನ ತಂದು ಇಲ್ಲಿ ನಿಲ್ಸಿದ್ದು ಗೆಲ್ಸಿದ್ದು ಕೂಡ ಕಾಂಗ್ರೆಸ್ ಅವರೇ ಗೆಲ್ಸಿದ್ದು. ಫಸ್ಟೇ ಕೊತ್ತೂರು ಮಂಜುನಾಥ್ ಮತ್ತು SN Narayana Swamy ಇವರೇ ಗೆಲ್ಸಿರೋದು. ಆದರೆ ಈ ಸರಿ ಅದು ಆಗೋದೇ ಇಲ್ಲ. ಈ ಸರಿ ಬಂದ್ಬಿಟ್ಟು ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವರೇ ಗೆಲ್ಲೋದು.
ಇದು ಇವಾಗ ಕೆಲವೊಬ್ರು ಅಂತಿರೋದೇನಂದ್ರೆ ಈ ಗ್ಯಾರಂಟಿಗಳೆಲ್ಲ ಕೊಟ್ಟಿದಾರಲ್ಲ, ಇದೆಲ್ಲ ತುಂಬಾ ಕೆಟ್ಟದು, ಕೊಡಬಾರ್ದಿತ್ತು, ಜನ ಸೋಮಾರಿಗಳು ಮಾಡ್ತಿದ್ದಾರೆ ಅಂತ ಅಂತಿದ್ದಾರೆ.
ಎಲ್ಲಿ ಸೋಮಾರಿ ಆಗ್ತಾ ಇದ್ದಾರೆ ಜನ? ಎಲ್ಲಿ ಸೋಮಾರಿ?
ಫ್ರೀ ಕೊಡಬಾರ್ದಿತ್ತು.
ಫ್ರೀ ಕೊಡಬಾರ್ದಂದ್ರೆ ಇರೋರ್ಗೆ ಅದು ಆ ಥರ ಆಗ್ತಾ ಇದೆ.
ಮತ್ತೆ
ಇಲ್ದೋರ್ಗೆ ಒಬ್ರು ಒಂದು 10 kg ಅಕ್ಕಿ ಕೊಟ್ಟರೆ ಅವರು ಇದು ಕಳೀತಾ ಇದೆ, ಒಂದು ದಿನದ ಒಂದು ತಿಂಗಳದ್ದು ಇದು ಕಳೀತಾ ಇದೆ.
ಇನ್ನೊಂದೇನಂದ್ರೆ ಇವಾಗ ಇವ್ರು ನಮಗೆ ಕೊಡ್ತಾ ಇದ್ದಾರೆ ಈ ತರ, ನಮ್ಮ ಹತ್ರ ಡಬಲ್ ತ್ರಿಬಲ್ ತಗೊಂತವ್ರೆ, ಕೆರೆ ನೀರನ್ನ ಕೆರೆಗೆ ಚೆಲ್ತವ್ರೆ ಅಂತ ಹೇಳ್ತಿದ್ದಾರೆ.
ಯಾವ್ದ್ರಿಂದ ತಗೊಳ್ತಾ ಇದ್ದಾರೆ? ಯಾವ ರೀತಿ ಇದು ಬಂದ್ಬಿಟ್ಟು ತರಕಾರಿ ಇದೆಲ್ಲ ಈ ದಿನನಿತ್ಯದ ವಸ್ತುಗಳು, ಬೇಳೆಕಾಳುಗಳು, ಎಣ್ಣೆ ಇದೆಲ್ಲ ಬಂದ್ಬಿಟ್ಟು ಕೇಂದ್ರ ಸರ್ಕಾರ ಮಾಡ್ತಕ್ಕಂಥದ್ದು, ರಾಜ್ಯ ಸರ್ಕಾರ ಎಲ್ಲ ಮಾಡ್ತಕ್ಕಂಥದ್ದು.
ಎಲ್ಲ ರೇಟ್ಗಳು ಜಾಸ್ತಿ ಮಾಡಿದಾರಂತೆ.
ಇದು ಫಸ್ಟು ಜನ ತಿಳ್ಕೊಬೇಕಾಗಿರ್ತಕ್ಕಂಥ ವಿಚಾರ.
ಇಂಡಿಯಾ ಬಂದ್ಬಿಟ್ಟು ತುಂಬಾ ಕೆಳಗಡೆ ಇತ್ತು, ಇವಾಗ ಮೋದಿ ಅವ್ರು ಬಂದು ಈ 10 ವರ್ಷದಲ್ಲಿ ತುಂಬಾ ಮೇಲ್ ಬಂತು, ಎಲ್ಲದರಲ್ಲೂ ಬಂದಿದೆ ಅಂತ.
ಹಾಂ, ಏನ್ರಲ್ಲಿ ಇಂಡಿಯಾ ಮೇಲೆ ಏನ್ರಲ್ಲಿ ಹೋಗಿದೆ? ಎಕನಾಮಿಕ್ಸೇ ಬಿದ್ದೋಗೈತೆ. ಮನಮೋಹನ್ ಸಿಂಗ್ ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳಿಂದ ಇವತ್ತು ಈ ಥರ ನಡೀತಾ ಇರೋದು. ನೋಟ್ ಬ್ಯಾನ್ ಆಯಿತು, ಅದರಿಂದನೂ ಸ್ವಲ್ಪ ಪ್ರಾಬ್ಲಮ್ ಆಯಿತು ಜನಕ್ಕೆ. ಈಗ ಸ್ವಲ್ಪ ದಿನ ಹಿಂದೆ ಪೆಟ್ರೋಲ್ ಡೀಸೆಲ್ ಎಷ್ಟಾಗಿದೆ? 100 ರೂಪಾಯಿ ಮೇಲೆ ಆಗಿತ್ತು, 100 ರೂಪಾಯಿ ಮೇಲೆ ಆಗಿತ್ತು. ಫಸ್ಟು 2014 ಮೊದಲು 100 ರೂಪಾಯಿ ಹಾಕಿದ್ರೆ 1.5 ಲೀಟ್ರ್ ಪೆಟ್ರೋಲ್ ಬರೋತು. ಇವತ್ತು 100 ರೂಪಾಯಿ ಮೇಲೆ ಮಾಡಿ ಅದನ್ನ 2 ರೂಪಾಯಿ ಇಳಿಸಿದಾರೆ ಅಷ್ಟೇ.
ಫ್ರೆಂಡ್ಸ್, ಇವಾಗ ತಾನೇ ಕೋಲಾರ ಮುಗಿಸ್ಕೊಂಡು ಹಂಗೆ ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿದ್ರೆ ಒಂದು ಹಳ್ಳಿ ಕಾಣಿಸ್ತು, ಆ ಹಳ್ಳಿ ಹೆಸರು ಲಕ್ಷ್ಮೀಪುರ. ಇಲ್ಲಿ ತುಂಬಾ ಜನ ಕೂತ್ಕೊಂಡಿದ್ದಾರೆ. ಬನ್ನಿ, ಫುಲ್ಲು ಸುಸ್ತಾಗ್ತಾ ಇದೆ, ಫಸ್ಟು ಕೂತ್ಕೋಣ. ಕೋಲಾರ ಅಂದ್ರೆ ಫಸ್ಟೇ ಪೈಪೋಟಿ ಅಲ್ಲಿ ಮಸ್ತಾಗಿ ರಣರಂಗ ಥರ ನಡೆಯೋದು, ಇವಾಗ ನಡೆಯಲ್ವಾ ಆ ಥರ?
ಏನು ಅಷ್ಟೇನಿಲ್ಲ,
ಯಾಕೆ
ಏನಿಲ್ಲ. MP election ಅಲ್ಲ, ಅವ್ರಿಗೆ ಇಷ್ಟು ಕೊದ್ದಿ ಓಟ್ ಹಾಕೊಂಡು.
ಅಲ್ಲ, MP election ಅಂತ ಜಾಸ್ತಿ ಹೀಟಲ್ಲಿ ನಡಿಬೇಕು.
ಇಲ್ಲ, MLAದು.
MLA ಹೀಟಲ್ಲಿ ನಡೆಯುತ್ತೆ, MP ಹೀಟಲ್ಲಿ ನಡೆಯಲ್ಲ.
ಹ್ಞೂ, MPದೇನು.
ಅದಕ್ಕೇನಂತೀರ ಅವ್ರು ಹೇಳಿದ್ದಕ್ಕೆ? ಸರಿ ತಪ್ಪು ಎರಡೆ?
ಹೌದು, ನಿಜ.
ಯಾರ್ದು ಹವಾ ಚೆನ್ನಾಗಿದೆ ಅಣ್ಣ?
ಇಬ್ಬರದು ಐತೆ.
ಇಬ್ರದ್ದು ಐತೆ.
ಹಳ್ಳಿ ಕಡೆ ಗ್ರಾಮಾಂತರ ಬಂದು JDS BJP, ಟೌನಲ್ಲಿ ಮಾತ್ರ ಕಾಂಗ್ರೆಸ್.
ಯಾಕೆ
ಮುಸ್ಲಿಮ್ಸ್ ಅವ್ರು ಜಾಸ್ತಿ ಅವರಲ್ಲ.
ಅಂದ್ರೆ ಇಲ್ಲೆಲ್ಲ ಹೆಂಗೆ ಪಕ್ಷ ನೋಡಿ ಓಟ್ ಹಾಕೋದಾ, ಇದು ವ್ಯಕ್ತಿ ನೋಡಿ ಓಟ್ ಹಾಕೋದಾ? ಇಲ್ಲೆಲ್ಲ
ವ್ಯಕ್ತಿನೂ ನೋಡ್ತಾರ, ಪಕ್ಷನೂ ನೋಡ್ತಾರೆ.
ವ್ಯಕ್ತಿ ನೋಡ್ತಾರೆ, ಪಕ್ಷ ನೋಡ್ತಾರೆ. ಆದ್ರೆ ಯಾವ್ದು ನೋಡಿ ಓಟ್ ಹಾಕಿದ್ರೆ ಬೆಟರ್ ಅಂತ ಅನ್ಸುತ್ತೆ ನಿಮ್ಗೆ?
ನಂಗೆ ಮೋದಿ ನೋಡಿ.
ಮೋದಿ ನೋಡಿ. ಅಂದ್ರೆ ನೀವು ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ? ವ್ಯಕ್ತಿ ನೋಡ ಪಕ್ಷ ನೋಡ?
ಪಕ್ಷ ವ್ಯಕ್ತಿ ಎರಡು ಮುಖ್ಯ.
ಎರಡು ಮುಖ್ಯ. ಹಂಗಾರೆ ಇಲ್ಲಿ ಇಲ್ಲೇ ಇಲ್ಲೇ ಇರೋರ
ಇಲ್ಲಿ ಲೋಕಲ್ Mallesh Babu ಅಂತ ಇಲ್ಲಿನ ಸ್ಥಳೀಯರು. ಅವ್ರು ಯಾರೋ ಬೆಂಗಳೂರವ್ರು, ಯಾರೋ ಪರಿಚಯ ಇರಲ್ಲ, ಇದು ಹೆಂಗೆ ಓಟ್ ಹಾಕಿ ಏನು ಮಾಡೋದು?
ಯಾರು? ಬೆಂಗಳೂರವರು, ಗೌತಮ್ ಅವರು ಬೆಂಗಳೂರವರು.
ಗೌತಮ್ ಅಂತ.
ಇಲ್ಲಿ ಮುಂಚೆ ಯಾರಿದ್ದಿದ್ದು MP?
Muniswamy
Muniswamy ಅವರು BJP ಕಡೆ.
ಯಾವ ಪಾರ್ಟಿ ಅವರು? BJP. ಮತ್ತೆ ಅವ್ರು ಯಾಕೆ ನಿಂತಿಲ್ಲ ಈ ಸಲ?
ಅದು ಏನೋ ಗೊತ್ತಿಲ್ಲ ಅದು.
ಅವರಿಬ್ಬರು ಒಂದಾಗೋರಲ್ಲ, ಅದರಿಂದ
ಒಂದಾಗಿದ್ರೆ ಏನು ಗೆದ್ದಿರೋರು ಮತ್ತೆ ಗೆಲ್ಲಲ್ವಾ?
ಬೇಡ. ಇಲ್ಲಿ ಇಬ್ಬರು ಜೊತೆಗೆ ಯಾರೋ ಒಬ್ರು ಟಿಕೆಟ್ ಕೊಟ್ಟಾರಲ್ಲ, JDS ಗೆಲ್ಲಿ ಪರವಾಗಿಲ್ಲ, BJP JDS ಎಲ್ಲ ಒಂದೇ.
BJP JDS ಒಂದೇ. ಬಟ್
ಮೋದಿ ಪ್ರಧಾನಿ ಆಗಬೇಕು, JDS ಅನ್ನ ಗೆಲ್ಲಿ ನನಗೆಲ್ಲಿ
ಓಕೆ, ಇನ್ನ ಕೆಲವೊಬ್ರು ಏನಂತವ್ರು ಗೊತ್ತಾ, ಇಲ್ಲಿ ಕೆಲವೊಬ್ರು ಅಂತಿರೋದು ಇದೆರಡು ಒಂದಾಗಿರೋದು ಸರಿ ಅಲ್ಲ ಅಂತ ಅಂದ್ಬಿಟ್ಟು ಅಂತವ್ರೆ.
ಇಲ್ಲ ಇಲ್ಲ. ಇಲ್ಲಿ ಒಂದು 20-30 ವರ್ಷದಿಂದ JDS BJP, JDS Congress opposite, BJP JDS opposite ಇಲ್ಲ ಇಲ್ಲಿ.
ಗ್ಯಾರಂಟಿಗಳು ಕೊಟ್ಟಿದಾರಲ್ಲ, ಎಲ್ಲ ವರ್ಕೌಟ್ ಆಗ್ತಿದ್ಯಾ ಅಣ್ಣ? ಅಣ್ಣ
ಅದ್ರ ಬಗ್ಗೆ ಏನು ಹೇಳ್ಬೇಕಿರಪ್ಪ. 2000 ರೂಪಾಯಿ ಗ್ಯಾರಂಟಿ ಕೊಟ್ಟಾನೆ, ಒಂದು ದಿನಕ್ಕೆ 200 ರೂಪಾಯಿ ಕೂಡ ನಾವು 4 ರೂಪಾಯಿ 400 ರೂಪಾಯಿ ಕುಡಿತೀರಿ. ಅಲ್ಲಿಗೆ 6000 ಜಾಸ್ತಿ ಮಾಡಿದೆ ನನ್ನ ಮ್ಯಾಗ.
ಏನ್ ಕುಡಿತೀರಾ?
MC rum
ಎಷ್ಟು ಬಾಟ್ಲು ಇವಾಗ?
170, ಮೊದಲು 110 ಇತ್ತು.
ಇದ್ದಿದ್ದೆಷ್ಟು? 60 ರೂಪಾಯಿ ಜಾಸ್ತಿನಾ?
ಹಾಂ, ಎರಡು ಕ್ವಾರ್ಟ್ರಿಗೆ 120 ಅಂದರೆ ಎಷ್ಟಾಯ್ತು ದುಡ್ಡು?
ಎರಡು ಕ್ವಾರ್ಟರ್ ಹೊಡಿತೀರಾ ಡೈಲಿ?
ಡೈಲಿ 2-3 ಬೇರೆಯವ್ರು ಕೊಡಿಸಿ 1500 ನೀನು ಬೇರೆಯವ್ರಿಗೆ.
ಓಹೋ ಸ್ವಾಮಿ, ನೀವು ನನಗೆ ಸಿಗ್ಬೇಕಿತ್ತಲ್ಲ, ನೀವು ನನ್ನ ಬಿಟ್ಟು ನೀವು ಎಲ್ಲೆಲ್ಲ ಹೋಗ್ತಿದ್ರ. ಪರವಾಗಿಲ್ಲ ಬಿಡಿ, ಆಯ್ತು. ಏನಂತೀರ ಅಣ್ಣ, ನೀವೆಷ್ಟಣ್ಣ ಡೈಲಿ? ಎರಡೇನಾ ನಿಮ್ದು?
ನಮ್ದು ಎರಡೇನೆ.
ಎಷ್ಟು? ಎರಡೇನಾ?
ಹ್ಞೂ, ಎರಡೇ.
ಎರಡು.
ಹ್ಞೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.